ಅದನ್ನ ನೀವು ಕಂಟ್ರೋಲ್ ಮಾಡೋದು.
ಹ್ಮ್.
ಇನ್ನು ಮಕ್ಕಳಿಗೆ, ಮಕ್ಕಳ ಮಾತು ಕೇಳೋದಿಲ್ಲ.
ಹ್ಮ್.
ಹ್ಮ್.
ಸತ್ಯ ಹೇಳ್ತೀನಿ, ಯಾರ ಮನೆಯಲ್ಲಿ ಒಂದು ಎರಡು ಮಕ್ಕಳು ಇರ್ತಾರೆ ಇವಾಗ ಕೇಳಿದ್ರೆ ಅವನ ಕಡೆಗೆ ಬೇಡ ಅಂತ ಕೂಡ ಅಪ್ಪನ ಕಡೆಗೆ ಹೋಗ್ತಾರೆ, ಅವ್ವ ಬೇಡದಾಗ ಅಪ್ಪ ಹ್ಞೂ ಅಂತಾನೆ, ಅಪ್ಪ ಬೇಡದಾಗ ಅವ್ವ ಹ್ಞೂ ಅಂದ್ಬಿಡ್ತಾರೆ.
ಹ್ಮ್. ಹಾ.
ಹಾ.
ಅದಕ್ಕೆ ಅವ್ರು ನೋಡ್ತಾರೆ. ಇದರಲ್ಲಿ ತಾಯಿ ತಂದೆ ಇಬ್ರು ಒಟ್ಟಿಗೆ ಕೂತ್ಕೊಂಡು ಒಂದು ಪಾಲಿಸಿ ಮಾಡಬೇಕು.
ಹ್ಮ್.
ನೀ ಇಲ್ಲ ಅಂದಾಗ ನಾನು ಇಲ್ಲ ಅಂತೀನಿ, ನೀ ಹ್ಞೂ ಅಂದಾಗ ನಾನು ಹ್ಞೂ ಅಂತೀನಿ.
ಹೌದು.
ಏನ್ ಮಾಡ್ಬಿಡ್ತಾರೆ, ನಾವು ಭಾಳ ಬಿಸಿ ಇರ್ತೀವಿ, ಇಬ್ರು ಗಂಡ ಹೆಂಡತಿ ವರ್ಕಿಂಗು, ಅಯ್ಯೋ ತೊಂದರೆ ಕೊಡ್ತೀವಿ, ಆಗ್ಲಪ್ಪ ನೋಡ್ಕೊ ನೀನು ಅಂತ ಅಂದ್ಬಿಡ್ತೀವಿ.
ನೋ ಹೌದು.
ಗಂಡನೂ ಹಂಗೆ ಹೆಂಡತಿನ ಅಂದ ತಕ್ಷಣ ಮಕ್ಕಳಂತ ಜಾನ್ರ್ ಯಾರೂ ಇಲ್ಲ.
ಹ್ಮ್.
Path of the least resistance ನೋಡ್ತಾರೆ.
ಹಾ.
ಯಾವ್ದು ಅವನ ಕಡೆಯಿಂದ ಮಾಡಿಸ್ಕೋಬೇಕು ಅದನ್ನ ಮಾಡಿಸ್ಕೋತಾರೆ, ಯಾವ್ದು ಅಪ್ಪನ ಕಡೆ ಮಾಡಿಸ್ಕೋಬೇಕು ಮಾಡಿಸ್ಕೋತಾರೆ.
ಮಾಡಿಸ್
ಅವ್ವ ಬೇಡ ಅಂದಾಗ ಅಪ್ಪನ ಕಡೆ ಹ್ಞೂ ಅನ್ಸ್ಕೊಂಡ್ಬಿಡ್ತಾರೆ.
ಹೌದು.
ಅದಕ್ಕೆ ನಮ್ಮ ತಂದೆ ಯಾವಾಗಲೂ ಹೇಳ್ತಿದ್ರು, ಇದು ನಾವು ಚಿಕ್ಕವ್ರದಾಗ ಅದು ಇದು ಕೇಳ್ತಿದ್ವಿ. ಕೇಳಿದಾಗ ನಮ್ಮ ತಂದೆ ಹೇಳೋರು, ಅಮ್ಮ ಹ್ಞೂ ಅಂದಿದಾರಾ? ಇಲ್ಲ ಅಂದಾರೆ.
ಹ್ಮ್.
ಹಾ.
ಹಾ, ನಂದು ಇಲ್ಲ.
ಓಕೆ.
ಸೊ ನೀವು ಇನ್ನೊಂದ್ ಕಡೆ ಹೋಗೋ ಹಾಗೆ ಇಲ್ಲ.
ವಾವ್.
ಹಾ.
ಅದು ನಾನು ಮಾಡ್ತಿದ್ದೆ ಮಕ್ಕಳಿಗೆ, ಬೆಡೆ ಹಾಕ್ಬಿಡ್ತಿದ್ದೆ, ನಿಮ್ಮಪ್ಪ ಹ್ಞೂ ಅಂದಿದಾರಾ?
ಹಾ.
ಇಲ್ಲ ಇಲ್ಲ, ನಂದು ಇಲ್ಲ ಅಂತ.
Wonderful technique.
ಅಲ್ಲ?
ಅಂದ್ರೆ ನಾವಿಬ್ರು ಒಂದು ಅಂತ ಗೊತ್ತಾದಾಗ ಮಕ್ಕಳಿಗೆ ಇಬ್ರು ನಾವು ಸೆಲ್ ಫೋನ್ ಕೊಡೋದಿಲ್ಲ ಅಂತ ಗೊತ್ತಾಗ್ಬಿಡ್ತದೆ.
ಹಾ. ಹಾ. ಹಾ.
ಇಬ್ರಾಗ ಒಬ್ರು ಹೋಗ್ಲಿ ಬಿಡು ಅಂದ ತಕ್ಷಣ ಅವ್ರನ್ನ ಹಿಡ್ಕೊಂಡ್ಬಿಡ್ತಾರೆ. ಅವ್ರು
ಹೌದು.
ಅವ್ರನ್ನ ಹೌದು.
ಇಮೋಷನಲಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ನೀನು ನನಗೆ ಐಪ್ಯಾಡ್ ಕೊಡಿಸ್ಲಿಲ್ಲ ಆದ್ರೆ ನಾನು ಉಪವಾಸ ಮಾಡ್ತೀನಿ, ನೀನು ಮಾಡು, ಅಡ್ಡಿ ಇಲ್ಲಪ್ಪ, ಆರೋಗ್ಯಕ್ಕೆ ಒಳ್ಳೇದು ಅಂತ ಅನ್ಬೇಕು, ಬಿಡ್ಬೇಕು ಅನ್ನೋ ಒಂದಿನ.
ಹ್ಮ್. ಒಳ್ಳೇದು ಅಂತ. ಹ್ಮ್ ಹ್ಮ್.
ಹ್ಮ್.
ಆದ್ರೆ ಕಣ್ಣಿಡ್ಬೇಕು, ನಿಜವಾಗಿ ಉಪವಾಸ ಮಾಡ್ತಾನೋ ಇಲ್ವೋ ಏನೋ.